Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಕಾದಿದ್ವಿ. ಆ, ತುಂಬಾ ನಿರೀಕ್ಷೆ ಅಂತಂದ್ರೆ ಬಹುಶಃ ತವ್ರ ಮನೆಯಿಂದ ಏನಾದ್ರು ಸಿಗುತ್ತೆ ಅನ್ನೋ ಕಾತರದಲ್ಲಿ ಕೂಡ ಕಾದಿದ್ವಿ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಮಾತು ಕೊಟ್ಟಿನ ಪ್ರಕಾರವಾಗಿ ಮಾತು ಕೊಟ್ಟಿದ್ರು ಅವ್ರು ನಮ್ಗೆ, ನಿಮ್ಗೆ ಮೆಡಿಕಲ್ ಕಾಲೇಜ್ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ರು. ಬಟ್ ಈ ರೀತಿ ಕೊಡ್ತಾರ ಅಂತ ನಂಗೆ ಗೊತ್ತಿರ್ಲಿಲ್ಲ. ನಮ್ದು ಸಹಕಾರ ಇರು ಏನು ಖಾಸಗಿ ಸಹಭಾಗಿತ್ವದಲ್ಲಿ ಅಂತಂದ್ರೆ ಗೌರ್ಮೆಂಟ್ ಲ್ಯಾಂಡ್ ನಮ್ದು, ಯಾರೋ ಖಾಸಗಿ ಒಂದು ಕಾಲೇಜ್ ಕಟ್ಟೋದು, ಇದೊಂಥರ ದುರಂತ ಅಂತ ಹೇಳೋದು. ಇವತ್ತು ಪುತ್ತೂರಲ್ಲಿ ತಾವೇನ್ ಕೊಟ್ಟಿದ್ರಿ, ಬೇರೆ ಕಡೆ ನನಗೆ ಎರಡು ಕೊಟ್ಟಿದ್ರಿ, ಅದೇ ತರ ನಮಗೂ ಕೊಡ್ಬೋದಿತ್ತು. ತುಂಬಾ ಅವಶ್ಯಕತೆ ಇತ್ತು ನಮ್ಗೆ ಮೆಡಿಕಲ್ ಕಾಲೇಜ್ ಅನ್ನೋದು ತುಂಬಾ ಅವಶ್ಯಕತೆ ಇತ್ತು. ಕೋಲಾರ ಜಿಲ್ಲೆಯಲ್ಲಿ ಒಂದೇ ಒಂದು ಮೆಡಿಕಲ್ ಕಾಲೇಜ್ ದೇವರಾಜ ಮೆಡಿಕಲ್, ತುಂಬಾ ಅದು ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದ್ರೆ ಅದೊಂದು ಆ, ದೊಡ್ಡ ಮಟ್ಟಕ್ಕೆ ದುರಂತ ಆಗಿದೆ. ಬಹುಶಃ ನಮ್ಗೆ ಗೌರ್ಮೆಂಟ್ ಒಂದು ಮೆಡಿಕಲ್ ಕಾಲೇಜ್ ಅವಶ್ಯಕತೆ ಇತ್ತು. ನನಗೆ ತುಂಬಾ ಈ ವಿಚಾರದಲ್ಲಿ ತಮ್ಮ ಬಗ್ಗೆ ಬೇಸರ ಆಯ್ತು. ಏನೇ ನಮ್ಮ ಆದ್ಯತೆ ಇದ್ರೆ ನಮ್ಮ ಯಾವುದು ನಮ್ಮಲ್ಲಿ ನದಿ ಇಲ್ಲ. ನಾವು ಕೇಳಿದ್ದು ಒಂದೇ, ನಿಮ್ಮನ್ನ ಕುಡ್ಲಿಕ್ಕೆ ನೀರು ಕೊಡಿ ಅಂತ ಕೇಳಿದ್ದು. We are tax payers. ನಾನು ಕೂಡ ಕೋಟಿಗಟ್ಟಲೆ ಟ್ಯಾಕ್ಸ್ ಕಟ್ತೀನಿ, ಆಯ್ತಲ್ವಾ? ಇವತ್ತು ನಾವೆಲ್ಲ ಟ್ಯಾಕ್ಸ್ ಕಟ್ತೀವಿ. ಬಟ್ ಯಾಕೆ ನಮ್ಮನ್ನ ಇಷ್ಟೊಂದು ತಿರಸ್ಕಾರವಾಗಿ ನೋಡ್ತಿದ್ದೀರಿ ಅಂತ ಕೂಡ ಅರ್ಥ ಆಗ್ತಾ ಇಲ್ಲ. ಕೋಲಾರ ಜಿಲ್ಲೆಗೆ ತಾವೇನು ಕೊಟ್ಟಿಲ್ಲ, ಶೂನ್ಯ. ಎಲ್ಲೋ ಒಂದ್ ಕಡೆ ಮಾಲೂರಲ್ಲಿ ಒಂದು ಹಾಸ್ಪಿಟಲ್ ಬಿಟ್ರೆ ಇದೊಂದು ಮೆಡಿಕಲ್, ಅದು ಮೆಡಿಕಲ್ ಖಾಸಗಿ ಸಹಭಾಗಿತ್ವದಲ್ಲಿ ಎಷ್ಟು ಚೆನ್ನಾಗಿದೆ ವರ್ಡ್ ಅಂತಂದ್ರೆ, ಖಾಸಗಿ ಸಹಭಾಗಿತ್ವದಲ್ಲಿ ಅಂದ್ರೆ ಗೌರ್ಮೆಂಟ್ ಲ್ಯಾಂಡು ಬೇರೆ ಯಾರೋ ಕಟ್ಟೋದು ಅದಲ್ವಾ? ಇದೊಂಥರ ನನ್ಗೊಂಥರ ಆ ಬಹುಶಃ ಏ, ಗೊತ್ತಿಲ್ಲ ಯಾರು ಇದಾರಂತ, ಇದರಿಂದ ಯಾರಿದಾರಂತ ಗೊತ್ತಿಲ್ಲ. ಸಂತೋಷಕರವಾಗ್ತಕ್ಕಂಥ ಸನ್ನಿಧಿ ಅಂತ ಸನ್ನಿವೇಶ ಅಂತಲ್ಲ. ಇನ್ನು ಮುಳುಬಾಗಲು ಬಿಡಿಗಾಸು ಕೂಡ ಕೊಟ್ಟಿಲ್ಲ. ನಾನು ಒಂದೇ ಮಾತಾಡೋದು, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಕೂಡ ನನ್ನ ಕ್ಷೇತ್ರ ಕೂಡ ಒಂದಿದೆ. ನಾನು ಕೂಡ ಪ್ರಜಾಪ್ರಭುತ್ವದಲ್ಲಿ ಶಾಸಕನಾಗಿದ್ದೀನಿ. ಒಂದು ನಿರೀಕ್ಷೆಯಲ್ಲಿದ್ದೆ. ನಾನು ಕೂಡ ಒಂದು ಗ್ರಾಮೀಣ ಭಾಗದಲ್ಲಿ ಒಂದು ಇದು ಕೇಳಿದ್ದೆ, ನಿಮ್ಮ ಕ್ರೀಡಾಂಗಣ ಕೇಳಿದ್ದೆ, ಕೊಡ್ತೀನಂತ ಕೂಡ ಹೇಳಿದ್ರಿ ನೀವು. ಅದು ನನಗೆ ಒಂಥರ ಬೇಸರ ಆಯ್ತು. ಏನೋ ನನ್ನ ಮಗನ ಮದುವೆಗೋಸ್ಕರ ಏನು ಕೇಳಿಲ್ಲ. ಇವತ್ತು ನಮಗೆ ಒಂದು ನಾಚಿಕೆ ಅಂದ್ರೆ ನಮ್ಮಲ್ಲಿ ಎಲ್ಲೂ ಕ್ರೀಡಾಂಗಣ ಇಲ್ಲ. ಒಂದ್ ಎಕರೆ ಬಿಟ್ರೆ ಎಲ್ಲೂ ಕ್ರೀಡಾಂಗಣ ಇಲ್ಲ. ಕ್ರೀಡಾಂಗಣ ಕೇಳಿದ್ವಿ, ಹೈಟೆಕ್ ಕ್ರೀಡಾಂಗಣ ಜಾಗ ಕೂಡ ನಿಮ್ಗೆ ಕೊಟ್ಟಿದ್ವಿ. ಹನುಮನಲ್ಲಿ ಸರ್ವೆ ನಂಬರ್ ಜಾಗ ಕೂಡ ಕೊಟ್ಟಿದ್ವಿ, ಇಪ್ಪತ್ನಾಲ್ಕು ಎಕರೆ. ಅದು ಹುಸಿ ಆಯ್ತು. ನೋಡೋಣ, ಯಾವುದೇ ಸರ್ಕಾರ ಬಂದ್ರೂ ನಮ್ಗೆ ಇದೇ ರೀತಿ ಮೋಸ ಆಗ್ತದೆ. ನಾವು ಜನ ಎಚ್ಚೆತ್ಕೊಳ್ತಕ್ಕಂಥ ದಿನಸು ತುಂಬಾ ಬಂದಿದೆ, ಅದಲ್ವಾ? ಎಚ್ಚೆತ್ಕೊಬೇಕಾಗುತ್ತೆ. ಇದು ಬಹುಶಃ ಇದು ಮೈಸೂರು ಮತ್ತು ನನಗೆ ಗೊತ್ತಿದ್ದ ಮಟ್ಟಿಗೆ ನಾನು ಕೂಡ ಬೆಳಗಿಂದ ಸಾಯಂಕಾಲ ತನಕ ತಮ್ಮ ಬುಕ್ ಓದ್ತಾ ಇದ್ದೆ. ಮೈಸೂರಿಗೆ ಮತ್ತು ದಕ್ಷಿಣ ಕನ್ನಡಕ್ಕೆ ಮಾತ್ರ ಸೀಮಿತ ಆಯ್ತು. ಏನು ಈ ಒಂದು ಬಜೆಟ್ ಮೈಸೂರು ದಕ್ಷಿಣ ಕನ್ನಡ, ಮೈಸೂರು ದಕ್ಷಿಣ ಕನ್ನಡ. ಇವತ್ತು ಸುಮಾರು ಒಂದು ನಲವತ್ತೇಳು ಪ್ರೋಗ್ರಾಮ್ಗಳನ್ನ ನೀವು ಮೈಸೂರು ಭಾಗ ಕೊಟ್ಟಿದ್ದೀರಿ, ಹೌದಲ್ವಾ? ಅದು ಖಂಡಿತವಾಗ್ಲೂ ಇಲ್ಲಿ ನಿಮ್ಮ ತವರು ಜಿಲ್ಲೆ ಕೊಡ್ಬೋದು ಕೊಟ್ಟಿದ್ವಿ. ಬಟ್ ಎಲ್ಲಾ ಮಕ್ಕಳು ಒಂದೇ ರೀತಿ ನೋಡ್ತೀರಾ ಅಂತ ಅನ್ಕೊಂಡಿದ್ವಿ. ಖಂಡಿತ ಅದು ಎಲ್ಲೋ ಒಂದ್ ಕಡೆ ಹುಸಿ ಆಯ್ತು. ಒಬ್ಬ ಶಾಸಕನಾಗಿ ಏನೋ ಮಾಡಕ್ ಆಗ್ತಾ ಇಲ್ಲ ಅನ್ನೋ ಒಂದು ನೋವಿನ ಮಾತಾಡ್ತಾ ಇದ್ದೀನಿ. ಮುಂದಿನ ದಿವಸ ಅದು ಎಚ್ಚೆತ್ಕೊಂಡು ನನ್ನ ಮುಳಬಾಗಲ ಬಗ್ಗೆ ಕಣ್ಣಾಯಿಸ್ತೀರಾ ಅಂತ ನನಗೆ ಭರವಸೆ ಇದೆ.
ಸರ್, ಜಿಲ್ಲೆಯಲ್ಲಿ ಆ, ಏನು ಕಾಲೇಜ್ ಕೊಟ್ಟರು ಅದನ್ನೇ ದೊಡ್ಡ ಮಟ್ಟದಲ್ಲಿ ಒಂದು ಜಯಘೋಷ.
ನನಗೆ ಒಂಥರ ನಾಚಿಕೆಡಾಯ್ತು. ಅದು ನನಗೂ ಗೊತ್ತಾಯ್ತು ಪಟಾಕಿ ಹಚ್ಚಿದ್ರು ಅಂತ. ಓಕೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದ ಅದು ಕೆಳಗಡೆ ಅದನ್ನ ಹೇಳ್ತೀನಿ, ಒಳ್ಳೇದಾಯ್ತು.
ಕಾಂಗ್ರೆಸ್ ಕಾರ್ಯಕರ್ತ.
ಬಟ್ ಅದ್ರ ಬಗ್ಗೆ ನೀವು ತಾವು ಅರ್ಥ ಮಾಡ್ಕೋಬೇಕು. ನನಗೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ನನ್ನ ಮುಳಬಾಗಿಲು ಆಂಜನೇಯ ಸ್ವಾಮಿ ಹೇಳ್ತಾ ಇದ್ದೀನಿ. ಬಹುಶಃ ನಿಮ್ಮ ಮೆಡಿಕಲ್ ಕಾಲೇಜ್ ಫುಲ್ ಗೌರ್ಮೆಂಟ್ ಇದೆ ಕೊಟ್ಬಿಟ್ರೆ ಶುಭಾಶಯಗಳು, ಮಾನ್ಯ ಮುಖ್ಯಮಂತ್ರಿ ಶುಭಾಶಯಗಳು ನಾನು ಕೊಡ್ತಾ ಇದ್ದೆ ಕಟೌಟ್ ಹಾಕಿ.
ಅದೇನೇ ಆಗಿರ್ಲಿ, ನಾನು ಬೇರೆ ಪಕ್ಷದನಾಗಿರ್ಲಿ, ನಾನು ಕೊರ್ತಾ ಇದ್ದೆ. ಎಲ್ಲೋ ಒಂದ್ ಕಡೆ ಅದ್ ನೋವಾಯ್ತು ನನಗೆ. ಏನಂದ್ರೆ ನೀವು ಅಲ್ಲಿ ಫುಲ್ ಆರ್ಟಿಕಲ್ ಓದಿಲ್ಲ, ಅಧಿವೇಶನ ಆ, ಮೂರಲ್ಲಿ ಇಟ್ಟಿದ್ದಾರೆ ಪಾಯಿಂಟ್.
ಅದಕ್ಕೆ ಮುಂಚೆನೆ.
ನಾನು ಓದ್ದೆ, ಮತ್ತೆ ಮೂರಲ್ಲಿ ಪಾಯಿಂಟ್ ಓದ್ದೆ. ಅದರಲ್ಲಿ ಮೂರನೇ ಪಾಯಿಂಟ್ ಹೋದಾಗ ಆ, ಸಹಕಾರಿ ಲ್ಯಾಂಡ್ ನಮ್ಮದು, land government land government land ಯಾರಿಗೋ ಖಾಸಗಿ ಕೊಟ್ಟು ಗೌರ್ಮೆಂಟ್ ಹಾಸ್ಪಿಟಲ್ ಕಟ್ಟೋದು, ಅಂದ್ರೆ ಕಾಲೇಜ್ ಕಟ್ಟೋದು. ವರ್ಷಕ್ಕೆ ಇಷ್ಟು ಅಂತ ಫ್ರೀ ಸೀಟ್ಸ್ ಅಲ್ಲಿ ಕೊಡ್ತಾರೆ. ಇದು ಬಹುಶಃ ನಾನು ಕಟ್ತಾ ಇದ್ದೆ. ಒಬ್ಬ ನಾನೊಬ್ಬ ಉದ್ದಿಮೆಗೆ ನಾನು ಕೂಡ ಒಂದು ಮುನ್ನೂರು ಕೋಟಿ ಖರ್ಚು ಮಾಡ್ತೀನಿ, ನಾನು ಕಟ್ತಿದ್ದೆ ಕಾಲೇಜು. ಬಟ್ ಎಲ್ಲ ಒಂದ್ ಕಡೆ ಹುಸಿ ಆಯ್ತು. ಮುಂದಿನ ದಿವಸ ಆದ್ರೂ ಸರ್ಕಾರ ನಮ್ಮ ಮುಳಬಾಗಲು ಜನತೆ ಬಗ್ಗೆ ಅಭಿವೃದ್ಧಿ ಕಡೆ ಗಮನ ಕೊಡ್ತದೆ ಅಂತ ಒಂದು ಭರವಸೆ ಮೇಲೆ ಬರ್ತಾ ಇದ್ದೆ.